ಬೇರೆ ಏನಾದ್ರೂ ಹೇಳೋದಿತ್ತ chandan shetty ಅವರೇ ಶರಣ್ಯ ಅವರಿಗೆ?
ಇಲ್ಲ ಇಲ್ಲ,
ಅಂಡ್ ನೀವು ಎಲ್ಲಾ ರಿಸ್ಕ್ ತಗೊಳಕ್ ರೆಡಿ ಆಗಿದ್ದೀರಾ ಅಂತ ಹೇಳಿ ಇವತ್ತಿಂದ ನನಗೂ ಗೊತ್ತಾಯ್ತು.
ಸದ್ಯಕ್ಕಿಲ್ಲ.
ಓಕೆ, ಫಸ್ಟ್ ಆಫ್ ಆಲ್ ಇನ್ನೊಮ್ಮೆ thank you so much ನಿಮಗೆ Seriously.
Thank you, thanks.
ಇದೀಗ ಆನಂದ್ ಸರ್ ದಯವಿಟ್ಟು ಬರಬೇಕು.
And ಖಂಡಿತವಾಗ್ಲೂ ಮತ್ತೊಂದು ವಿಚಾರ, ಆನಂದ್ ಆಡಿಯೋ ಅವ್ರ ಜೊತೆ ನಾನು ಮಾಡಿರೋ ಅಷ್ಟು ಹಾಡುಗಳೆಲ್ಲ ಆಲ್- ಎಲ್ಲ ಹಿಟ್ಟಾಗಿದೆ. ನನಗೂ ಅವ್ರಿಗೂ, ಆನಂದ್ ಆಡಿಯೋಗೂ ನನಗೂ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಅನ್ಕೊಳ್ತೀನಿ. ಒಂದು ಹಾಡಂತೂ ತುಂಬಾ ಹಿಟ್ಟಾಗಿ ಏನೇನೋ ಆಗೋಯ್ತು ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.